ಬಂಧುಗಳೇ ನಮಸ್ಕಾರ. ಎಸ್ ಎಸ್ ಟಿವಿಗೆ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸನಾತನ ಧರ್ಮದಲ್ಲಿ ಸ್ವರ್ಗ ನರಕ ಎಂಬುದರ ಕುರಿತು ಅತಿಶಯ ಮಹತ್ವವನ್ನು ನೀಡಲಾಗಿದೆ. ವ್ಯಕ್ತಿ ಮರಣದ ನಂತರ ಸ್ವರ್ಗ ಸೇರಿದರೆ ಅವನಿಗೆ ದುಃಖ ಚಿಂತೆ ಯಾವುದೂ ಇರಲ್ಲ. ದೇವರ ಲೋಕದಲ್ಲಿ ಅವನು ನೆಲೆಸುತ್ತಾನೆ ಮತ್ತು ಅವನಿಗೆ ಮೋಕ್ಷ ದೊರೆಯುತ್ತದೆ. ಅದೇ ಅವನು ನರಕ ಸೇರಿದರೆ ಚಿತ್ರಹಿಂಸೆಯನ್ನು ನೀಡಿ ಅಲ್ಲಿ ಅವನಿಗೆ ಶಿಕ್ಷೆಯನ್ನು ಕೊಡಲಾಗುವುದು ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ Mahabharata ದುರ್ಯೋಧನ ಸ್ವರ್ಗ ಸೇರಿದನು ಎಂದರೆ ನಿಮಗೆಲ್ಲ ಆಶ್ಚರ್ಯ ಅನ್ನಿಸಬಹುದು. ಅಷ್ಟೊಂದು ದುಷ್ಕರ್ಮವನ್ನು ಮಾಡಿ ಅಧರ್ಮದಿಂದ ನಡೆದ ಅವನಿಗೆ ಸ್ವರ್ಗ ಹೇಗೆ ದೊರೆಯಿತು ಎಂಬುದು ನಿಮ್ಮ ಪ್ರಶ್ನೆಯಾಗಿರಬಹುದು. ಆದರೆ ಇದರಲ್ಲಿ ಯೋಚಿಸುವ ಮಾತು ಏನಿದೆ ಹೇಳಿ? ಯಾವುದೇ ತಪ್ಪಿಗೆ ಶಿಕ್ಷೆ ಒಮ್ಮೆ ಮಾತ್ರ ದೊರೆಯುತ್ತದೆ. ಪದೇ ಪದೇ ತಪ್ಪು ಮಾಡಿದರೆ ಪದೇ ಪದೇ ಶಿಕ್ಷೆ ಅನುಭವಿಸಬೇಕಾಗುವುದು. ಹೌದು, ಅವನು ಅಧರ್ಮದಿಂದ ನಡೆದಿದ್ದ, ತಪ್ಪು ಮಾಡಿದ್ದ, ಅದಕ್ಕೆ ಶಿಕ್ಷೆ ಅವನಿಗೆ ಯುದ್ಧ ಭೂಮಿಯಲ್ಲೇ ಸಿಕ್ಕಿತ್ತು. ರಣಭೂಮಿಯಲ್ಲಿ ಯುದ್ಧ ಮಾಡಿ ಅವನು ವೀರಮರಣವನ್ನು ಹೊಂದಿದ ನಂತರ ಆತನ ತಪ್ಪಿಗೆ ಶಿಕ್ಷೆ ದೊರೆತಿತ್ತು. ವೀರಮರಣದ ನಂತರ ಅವನಿಗೆ ಸ್ವರ್ಗವು ಪ್ರಾಪ್ತಿಯಾಯಿತು. ಹಾಗಾಗಿ ದುರ್ಯೋಧನನು ಸ್ವರ್ಗವನ್ನು ಸೇರಿದನು.